ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು BS Sanadi. ಈಗಾಗಲೇ ತಮ್ಮ ಗಮನಕ್ಕೆ ಬಂದಿರುವಂತೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಮತ್ತು DCC bank ಚುನಾವಣೆಯ ರಂಗು ದಿನದಿಂದ ದಿನಕ್ಕೆ ಕಾವೇರ್ತಾ ಇದೆ. ಇಂಥದರ ಮಧ್ಯದಲ್ಲಿ ಜಾರಕಿಹೊಳಿ ಕುಟುಂಬದವರು ಬಲಿಷ್ಠ ನಾಯಕರಿಗೆ ಗಾಳ ಹಾಕ್ತಿರೋದು ಕೂಡ ಮುಂದುವರ್ತಾ ಇದೆ. ಈಗಾಗಲೇ ಹುಕ್ಕೇರಿ ತಾಲೂಕಿನಲ್ಲಿ ರಾಜಕೀಯವಾಗಿ ತಮ್ಮ ನೆಲೆಯನ್ನು ಭದ್ರ ಮಾಡಿಸಿಕೊಳ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದ ಮೇಲೆ ನಿರಂತರವಾಗಿ ಅವರು ಪ್ರಚಾರ ಕಾರ್ಯಗಳನ್ನ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಈ ಎಲ್ಲದರ ಮಧ್ಯದಲ್ಲಿ ಹುಕ್ಕೇರಿ ತಾಲೂಕಿನ, ಅದರಲ್ಲಿ ಮುಖ್ಯವಾಗಿ ಹುಕ್ಕೇರಿ ಪಟ್ಟಣದ ಪ್ರಭಾವಿ ಯುವ ಮುಖಂಡ ಹಾಗೂ ಉದ್ಯಮಿಯಾದಂಥ ಮೌನೇಶ್ ಪೋತದಾರ್ ಅವರ ಮನೆಗೆ ಮಾಜಿ ಸಚಿವ ಬಾಲಚಂದ್ರ ಜಾರಕಿಹೊಳಿ ಅವರು ದಿಢೀರ್ ಭೇಟಿ ನೀಡಿರುವುದು ಹಲವಾರು ರಾಜಕೀಯ ಲೆಕ್ಕಾಚಾರಗಳಿಗೆ ಮೂಲ ಕಾರಣವಾಗಿದೆ. ಈಗಾಗಲೇ ಯುವ ಉದ್ಯಮಿ ಹಾಗೂ ಮುಖಂಡ ಮೌನೇಶ್ ಪೋತದಾರ್ ಅವರು ಜಾರಕಿಹೊಳಿ ಕುಟುಂಬದ ಪರಮಾಪ್ತ ಅಂತ ಗುರುತಿಸಿಕೊಂಡಿರೋದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಸಾಬೀತಾಗಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ಹುಕ್ಕೇರಿ ನಗರದಲ್ಲಿ ಅತ್ಯದ್ಭುತವಾದ ಸಂಘಟನೆಯನ್ನು ಮಾಡುವುದರ ಮೂಲಕವಾಗಿ ಜಾರಕಿಹೊಳಿ ಕುಟುಂಬದ ಬೆನ್ನೆಲುಬಾಗಿ ನಿಂತಿದ್ದಾರೆ. ಈ ನಾಯಕನ ಒಂದು ಸಾಮರ್ಥ್ಯ ಮತ್ತು ಒಂದು ಅರ್ಹತೆಯನ್ನು ಗಮನಿಸಿಕೊಂಡಂಥ ಬಾಲಚಂದ್ರ ಜಾರಕಿಹೊಳಿ ಅವರು ದಿಢೀರಾಗಿ ಅವರ ಮನೆಗೆ ಇತ್ತೀಚೆಗೆ ಭೇಟಿ ನೀಡಿ ಹಲವಾರು ರಾಜಕೀಯ ವಿಷಯಗಳನ್ನ ಚರ್ಚೆ ಮಾಡಿಕೊಂಡು ಅವರಿಗೆ ರಾಜಕೀಯ ಮಾರ್ಗದರ್ಶನವನ್ನು ನೀಡಿರುವುದು ಹೆಚ್ಚಿನ ಒಂದು ಕುತೂಹಲಕ್ಕೆ ಕಾರಣವಾಗಿದೆ. ವೈಯಕ್ತಿಕವಾಗಿ ತನ್ನದೇ ವರ್ಚಸ್ಸನ್ನು ಹೊಂದಿರತಕ್ಕಂಥ ಮೌನೇಶ್ ಪೋತದಾರ್ ಹಲವಾರು ಯುವಕರ ಒಬ್ಬ ಮಾರ್ಗದರ್ಶಕರಾಗಿ, ಒಬ್ಬ ಹಿತಚಿಂತಕನಾಗಿ ಕೆಲಸ ಮಾಡ್ತಿರೋದು ಯುವಕರಿಗೂ ಕೂಡ ಒಂದು ಭರವಸೆಯ ಭವಿಷ್ಯದ ರಾಜಕೀಯ ನಾಯಕನಾಗಿ ಗೋಚರಿಸ್ತಾ ಇದ್ದಾರೆ. ಇದೆಲ್ಲವನ್ನ ಗಮನಿಸಿರ್ತಕ್ಕಂಥ ಜಾರಕಿಹೊಳಿ ಕುಟುಂಬದವರು ಕೂಡ ಮೌನೇಶ್ ಪೋತದಾರ್ ಅವರ ಬೆನ್ನೆಲುಬಾಗಿ ನಿಂತು ಮುಂದಿನ ಅವರ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಅಥವಾ ಒಂದೊಂದು ಸಂಘಟನಾತ್ಮಕವಾಗಿ ಈ ಹುಕ್ಕೇರಿ ಮತಕ್ಷೇತ್ರದಲ್ಲಿ, ಅದರಲ್ಲೂ ಮುಖ್ಯವಾಗಿ ಹುಕ್ಕೇರಿ ನಗರದಲ್ಲಿ ಯಾವ ರೀತಿಯಾಗಿ ನಮ್ಮ ರಾಜಕೀಯವನ್ನು ಭದ್ರಪಡಿಸಿಕೊಳ್ಬೇಕು ಅನ್ನೋ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡು ಮೌನೇಶ್ ಪೋತದಾರ್ ಅವ್ರಿಗೂ ಕೂಡ ನೈತಿಕವಾಗಿ ಒಂದು ಬಲವನ್ನು ತುಂಬಿದೆ ಅಂತ ಹೇಳಿದ್ರು ತಪ್ಪಾಗಲಾರದು. ಈ ಮೌನೇಶ್ ಪೋತದಾರ್ ಕೇವಲ ಒಬ್ಬ ರಾಜಕಾರಣಿಯಾಗಿ ಅಥವಾ ಒಬ್ಬ ಉದ್ಯಮಿಯಾಗಿ ಮಾತ್ರ ಗುರುತಿಸಿಕೊಳ್ಳದೆ ಹಲವಾರು ಸಾಮಾಜಿಕ ಹಾಗೂ ಧಾರ್ಮಿಕ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವುದರ ಮೂಲಕ ಸರ್ವ ಸಮುದಾಯದ ನಾಯಕರಾಗಿ ದಿನದಿಂದ ದಿನಕ್ಕೆ ಎತ್ತರಕ್ಕೆ ಬೆಳೀತಾ ಇದ್ದಾರೆ. ಈ ಮೌನೇಶ್ವರ ಪೋತದಾರ್ ತನ್ನ ವೃತ್ತಿಯ ಜೊತೆಗೆ ಸಾಮಾಜಿಕ ಹಾಗೂ ಗುರುತರವಾದಂಥ ಕೆಲಸ ಕಾರ್ಯಗಳನ್ನ ಮಾಡುವುದರ ಮೂಲಕವಾಗಿ ಸಮಾಜಕ್ಕೆ ನನ್ನದು ಏನಾದರೂ ಕೊಡುಗೆಯನ್ನು ನೀಡಬೇಕಂತ ಹೇಳಿ ಈಗಾಗಲೇ ಯುವಕರ ಪಡೆಯನ್ನು ಕಟ್ಟಿಕೊಂಡು ಜಾರಕಿಹೊಳಿ ಅವರಿಗೆ ಬೆಂಬಲಕ್ಕೆ ನಿಂತಿದ್ದು ಕೂಡ ಈಗಾಗಲೇ ಇಡೀ ತಾಲೂಕು ಅವರನ್ನು ಗಮನಿಸಿ. ಈ ವ್ಯಕ್ತಿಯ ವಿಶೇಷ ಏನಂತಂದರೆ ಯಾವ ಧರ್ಮ, ಜಾತಿ, ಭಾಷೆ, ಬಡವರು, ಮೇಲ್ವರ್ಗದವರು ಅಂತಕ್ಕಂಥ ಭೇದ ಭಾವನ ಮಾಡದೆ ಸಾಮಾಜಿಕವಾಗಿ ಏನೋ ತನ್ನ ಕೈಲಿಂದ ಆದಷ್ಟು ಕೆಲಸಗಳನ್ನ ಮಾಡೋದನ್ನು ಸಾಧ್ಯ ಇದೆಯೋ ಅಷ್ಟೊಂದು ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡು ಬಂದಿರೋದ್ರಿಂದ ಅವರಿಗೆ ಒಂದು ರೀತಿಯ ಸಂಘಟನೆ ಸಲೀಸಾಗಿಬಿಟ್ಟಿದೆ. ಇದುವರೆಗೂ ಕೂಡ ಜಾರಕಿಹೊಳಿ ಅವರ ಪರವಾಗಿ ಕೆಲಸ ಮಾಡೋದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತನ ಕಾರ್ಯಕರ್ತನಾಗಿ ಪಕ್ಷವನ್ನು ಕಟ್ಟುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ರು. ಈ ಎಲ್ಲ ಅವರಲ್ಲಿರ್ತಕ್ಕಂಥ ಒಂದು ಸಂಘಟನೆಯ ಚತುರತೆಯನ್ನು ಗಮನಿಸಿಕೊಂಡಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಕೂಡ ಮುಂಬರ್ತಕ್ಕಂಥ KEB ಚುನಾವಣೆ ಇರ್ಬೋದು ಅಥವಾ DCC bank ಚುನಾವಣೆ ಇರ್ಬೋದು, ಆ ಸಂದರ್ಭದಲ್ಲಿ ಈ ವ್ಯಕ್ತಿಯ ಒಂದು ಶಕ್ತಿಯನ್ನು ನಾವು ಕೂಡ ಬಳಕೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಅವರ ಮನೆಗೆ ಹಠಾತ್ತಾಗಿ ಭೇಟಿಯನ್ನು ನೀಡಿ ಮುಂದಿನ ರಾಜಕೀಯದ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡಿರ್ತಕ್ಕಂಥ ಮಾಹಿತಿ ಕೂಡ ನಮ್ಮ ಚಾನೆಲ್ಗೆ ಈಗಾಗಲೇ ಸಿಕ್ಕಿದೆ. ಈ ಮೌನೇಶ್ವರ್ ಪೋದ್ದಾರ್ ಕೂಡ ವಿಶ್ವಾಸ ಮತ್ತು ನಂಬಿಕೆಗೆ ಎಂದೂ ಕೂಡ ದ್ರೋಹ ಬಗೆಯದೆ, ನಂಬಿದವರ ಕೈ ಬಿಡದೆ ಒಂದು ನಿಯತ್ತಾಗಿರ್ತಕ್ಕಂಥ ರಾಜಕೀಯ ಗುಣಗಳನ್ನ ಹೊಂದಿರೋದ್ರಿಂದ ಭವಿಷ್ಯದಲ್ಲಿ ಈತ ಕೂಡ ಒಬ್ಬ ರಾಜಕಾರಣದಲ್ಲಿ ಬೆಳೆಯುವ ಎಲ್ಲ ಲಕ್ಷಣಗಳು ಈಗಾಗಲೇ ಹುಕ್ಕೇರಿ ತಾಲೂಕಿನ ಜನತೆ ಕಂಡುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಜಾರಕಿಹೊಳಿಯವರ ಪರಮಾಪ್ತ ವಲಯದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಮೌನೇಶ್ವರ ಪೋತದಾರ್ ಕೂಡ ಪಕ್ಷಕ್ಕೆ ಹಾಗೂ ಜಾರಕಿಹೊಳಿ ಕುಟುಂಬಕ್ಕೆ ಯಾವ ಮಟ್ಟಿಗೆ ಒಂದು ಬೆನ್ನೆಲುಬಾಗಿ ನಿಂತು ಪಕ್ಷವನ್ನು ಅಥವಾ ಅವರ ರಾಜಕೀಯ ಬೆಳವಣಿಗೆಗೆ ಎಷ್ಟೊಂದು ಬೆನ್ನೆಲುಬಾಗಿ ನಿಲ್ತಾರೆ ಅನ್ನೋದನ್ನು ಹುಕ್ಕೇರಿ ತಾಲೂಕಿನ ಜನತೆ ತುಂಬ ಕುತೂಹಲದಿಂದ ನೋಡ್ತಾ ಇದೆ.